ಏನಪ್ಪ ಅಂದರೆ, ಈ ಬಿಗ್ ಬಾಸ್ಗೆ ಏನು ಹೋಗಿ ಬಂದವರಲ್ಲ, ಇವ್ರನ್ನೆಲ್ಲ ಯಾವ ರೀತಿ ಈ ತುಕಲಿ ಮಾಧ್ಯಮಗಳು ಸಂದರ್ಶನ ಮಾಡ್ತಾರಂದರೆ, ಏನೋ ಭಯಂಕರ ಸಾಧನೆ ಮಾಡಿ ಬಂದ್ಬಿಟ್ಟಿದ್ದಾರೆ. ಇವ್ರೇನೋ ಒಂದು ಇಪ್ಪಿಪ್ಪತ್ತೈದು ಚಿನ್ನದ ಪದಕ ತಂದುಬಿಟ್ಟಿದ್ದಾರೆ. ಎಲ್ಲ ಈ ಥರ ತಗೊಂಬಂದು ದೊಡ್ಡ ಸಾಧನೆ ಮಾಡಿ ಬಂದಿರೋ ಥರ ಇವರು ದಿನ ಒಬ್ಬೊಬ್ಬರನ್ನ ಈ ವಾರಗಟ್ಟಲೆ ಸಂದರ್ಶನ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಈ ತುಕಲಿ ಮಾಧ್ಯಮದವರು. ಯಾಕಂದರೆ ಪಾಪ ಟಿ ಆರ್ ಪಿ ಬೇಕು, ಜನಗಳು ಸಮಸ್ಯೆ ಬೇಕಾಗಿಲ್ಲ ಅವ್ರಿಗೆ. ಜನಗಳಿಗೂ ಬರೀ ಇಂಥವೇ ನೋಡ್ತವೆ. ಜನಗಳು ಕೂಡ ಒಳ್ಳೆ ಸುದ್ದಿ ನೋಡಲ್ಲ, ಬರೀ ಇಂಥವೇ. ಅವು ಕೂಡ ನಮ್ಮ ಜನಗಳು ಹಂಗೆ ಇದ್ದಾರೆ. ನಮ್ಮ ಜನಗಳಿಗೆ ತಕ್ಕನಂಗೆ ಇವರು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಇವ್ರನ್ನೇನು ಊರು ತುಂಬ ಬೇರೆ ಮೆರವಣಿಗೆ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಹೋಗಿ ಬಂದಿರೋರ್ನ ಏನೋ ದೊಡ್ಡದಾಗಿ ನಮ್ಮ ದೇಶಕ್ಕೇನೋ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಈ ಥರ ಮೆರವಣಿಗೆ ಮಾಡಿರೋದು ನೋಡಲಿಲ್ಲ ನಾವು ಒಂದು ದಿವಸನೂ. ನಮ್ಮ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟಿದ್ದಾರೆ, ಅದ್ಭುತವಾದ ಒಂದು ಸಂವಿಧಾನ ತಂದು ಕೊಟ್ಟಿದ್ದಾರೆ. ಐದು ತಿಂಗಳಲ್ಲಿ, ಕೇವಲ ಐದು ತಿಂಗಳಲ್ಲಿ ಸಂವಿಧಾನ ಬರೆದಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಈ ಥರ ಮೆರವಣಿಗೆ ಮಾಡೋದು ನೋಡಲಿಲ್ಲ ನಾವು. ಈ ಥರ ಇವ್ರನ್ನ ಕೆಲ್ಸಕ್ಕೆ ಬರ್ದ ಒಂದು ಮನೇಲಿ ಕೂಡಾಕೊಂಡು ಇವ್ರನ್ನ ಇವ್ ಮಜಾ ಮಾಡ್ಕೊಂಬಂದವ್ರನ್ನ ಈ ಥರ ಊರೂರು ತುಂಬ ಮೆರವಣಿಗೆ ಮಾಡ್ತಾರಲ್ಲ, ಎಂಥ ಮುಟ್ಟಾಳ್ರಿರ್ಬೇಕು ನಮ್ಮ ದೇಶದಲ್ಲಿ. ಅಬ್ಬಬ್ಬಬ್ಬ, ನಿಜವಾಗ್ಲೂ ನಿಮಗೆಲ್ಲ ಎಲ್ಲ ಒಂದು ನಿಮ್ಮ ಪಾದಗಳನ್ನು ಪೂಜೆ ಮಾಡ್ಬೇಕಂದ್ರೆ ನಿಮ್ ನೀವೆಲ್ಲ ಈ ಥರ ಸಂದರ್ಶನ ಮಾಡೋರ್ನ, ಇಂಥವ್ರನ್ನ ಇಂಥವ್ರ ಮೆರವಣಿಗೆ ಮಾಡೋರ್ನ, ನಿಜವಾಗ್ಲೂ ನಮ್ಮ ದೇಶದ ಸೈನಿಕರನ್ನ ಒಂದು ದಿವಸನೂ ಈ ಥರ ಮೆರವಣಿಗೆ ಮಾಡಲಿಲ್ಲ. ಅಲ್ಲಿ ಏನು ಇವ್ರು ಏನೋ ಒಂದು ಇಪ್ಪತ್ತೈದು ಜನ ಉಗ್ರಗಾಮಿಗಳನ್ನ ಕೊಂದು ಬಂದಿರೋರ ಥರ ಮೆರವಣಿಗೆ ಮಾಡ್ತಾ ಇದ್ದಾರೆ. ಈ ನಮ್ಮ ದೇಶಕ್ಕೆ ಏನು ಗೋಲ್ಡ್ ಮೆಡಲು, ಚಿನ್ನದ ಪದಕ ತಂದು ಕೊಟ್ಟಿರೋ ಥರ ಮೆರವಣಿಗೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಂದು ದಿವಸನ ಮೆರವಣಿಗೆ ಮಾಡೋದು ನೋಡಲಿಲ್ಲ. ನಮ್ಮ ದೇಶಕ್ಕೆ ವರ್ಲ್ಡ್ ಕಪ್ ತಂದು ಕೊಟ್ಟಿರೋರ್ನ ಈ ಥರ ಮೆರವಣಿಗೆ ಮಾಡೋದು ನೋಡಲಿಲ್ಲ. ನಮ್ಮ ದೇಶಕ್ಕೆ ಚಿನ್ನದ ಪದಕ ತಂದು ಕೊಟ್ಟವ್ರನ್ನ ಈ ಥರ ಮೆರವಣಿಗೆ ಮಾಡೋದು ನೋಡಲಿಲ್ಲ. ನಮ್ಮ ದೇಶದ ಸೈನಿಕರನ್ನ ಈ ಥರ ಮೆರವಣಿಗೆ ಮಾಡೋದು ನೋಡಲಿಲ್ಲ. ಎಷ್ಟೋ ಇವತ್ತು ತನ್ನ ಕುಟುಂಬವನ್ನು ಬಿಟ್ಟು ಬಿಸಿಲು, ಮಳೆ, ಚಳಿ, ಗಾಳಿ ಅನ್ನೋದೇ ಇವತ್ತು ಅವರು ಅಲ್ಲಿ ಕಾಡಲ್ಲಿ ನಿಂತಿರ್ತಾರೆ, ನಮ್ಮ ಭಾರತ ದೇಶದ ಗಡಿಯಲ್ಲಿ ನಿಂತಿರ್ತಾರೆ. ಅವ್ರಿಗೆ ಒಂದು ದಿವಸನೂ ಮೆರವಣಿಗೆ ಮಾಡೋದು ನೋಡಲಿಲ್ಲ. ಇವು ಯಾವ ಕೆಲ್ಸಕ್ಕೆ ಬರ್ದವು ಬಿಗ್ ಬಾಸ್ಗೆ ಹೋಗಿ ಬಂದು ಒಂದು ತಿಂಗ್ಳು ಮೂರು ತಿಂಗಳು ಚೆನ್ನಾಗಿ ಊಟ ಮಾಡ್ಕೊಂಡು, ಯಾವ ಕಿತ್ತೋಗಿರೋ ಆಟ ಆಡ್ಕೊಂಡು, ಇವರಿಗೆಲ್ಲ ಊರು ತುಂಬ ಮೆರವಣಿಗೆ, ಮೂರು ಮೂರು ದಿನ ವಾರಗಟ್ಟಲೆ ಸಂದರ್ಶನ ಟಿ ವಿಗಳಲ್ಲಿ. ನಿಜವಾಗ್ಲೂ ಇವರು ನಮ್ಮ ದೇಶಕ್ಕೆ ಅಬ್ಬಬ್ಬ, ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟವರು, ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವರು ಇವರೆಲ್ಲ ಬಿಗ್ ಬಾಸ್ಗೆ ಹೋಗಿ ಬಂದಿರೋರು. ನಿಜವಾಗ್ಲೂ ಅದಕ್ಕೆ ನಮ್ಮ ದೇಶ ಹಿಂಗಿರೋದು. ನಮ್ಮ ದೇಶ ಯಾಕೆ ಹಿಂಗಿದೆ ಹೇಳಿ? ಇದಕ್ಕೇನೆ ನಮ್ಮ ದೇಶ ಹಿಂಗಿರೋದು. ನಾವಿನ್ನ ಕುಡಿಯೋಕೆ ನೀರಿಲ್ಲ ಅಂತ ಸಾಯ್ತಾ ಇದೀವಿ, ಸರಿಯಾಗಿ ಆಸ್ಪತ್ರೆ ಇಲ್ಲ ಅಂತ ಸಾಯ್ತಾ ಇದೀವಿ, ಸರಿಯಾಗಿ ನಮ್ಮೂರಿಗೆ ಬಸ್ ಇಲ್ಲ ಅಂತ ಸಾಯ್ತಾ ಇದೀವಿ, ಸರಿಯಾಗಿ ನಮ್ಮೂರಲ್ಲಿ ಆಸ್ಪತ್ರೆ ಇಲ್ಲ ಅಂತ ಬಡ್ಕೊಂಡು ಸಾಯ್ತಾ ಇದೀವಿ, ಸರಿಯಾಗಿ ರಸ್ತೆಗಳು ಇಲ್ಲ, ಚರಂಡಿಗಳು ಇಲ್ಲ, ಸರಿಯಾಗಿ ವ್ಯವಸ್ಥೆ ಇಲ್ಲ. ಈ ಥರ ವ್ಯವಸ್ಥೆ ಇಲ್ಲ ಅಂತ ಯಾಕೆ ಸಾಯ್ತಾ ಇದೀವಿ ಅಂದರೆ ಇಂಥವಕ್ಕೇನೆ. ನಾವು ಇಂಥವಕ್ಕೆ ಮೆರವಣಿಗೆ ಮಾಡ್ತಾ ಇದೀವಿ, ಇಂಥವ್ರನ್ನ ತಲೆ ಮೇಲೆ ಹೊತ್ಕೊಂಡು ಕುಣಿತಾ ಇದೀವಿ, ಇಂಥವ್ರನ್ನ ಊರೂರು ತುಂಬ ಮೆರವಣಿಗೆ ಮಾಡ್ತಾ ಇದೀವಿ. ಅವ್ರಿಗೆ ಏನು ಹೂವು ಮಂಕ್ರಿ ಮಂಕ್ರಿ ಹೂವು ಚೆಲ್ತಾ ಇದ್ದಾರೆ ಜನಗಳು. ನಿಜವಾಗ್ಲೂ ಗ್ರೇಟ್ ನಮ್ಮ ದೇಶದ ಜನ, ನಮ್ಮ ರಾಜ್ಯದ ಜನ ಸೂಪರ್ ಕಂಡ್ರಯ್ಯ. ನಮ್ಮ ದೇ ಎಷ್ಟು ಮಳೆ ಬಂದಿಲ್ಲ ಈ ವರ್ಷ, ಮಳೆ ಬಂದಿಲ್ಲ ಈ ವರ್ಷ, ರೈತರು ಬಹಳ ಕಷ್ಟದಲ್ಲಿದ್ದಾರೆ, ಬೆಳೆಯೆಲ್ಲ ನಾಶನ ಹೋಗಿದೆ, ಬೆಳೆಯೆಲ್ಲ ಒಣಗೋಗಿದೆ. ಇವತ್ತು ನಿಜವಾದ ರೈತರು ಇವತ್ತು ಆರಾಮಾಗಿ ಪಾಪ ಚಿಂತೆ ಮಾಡ್ಕೊಂಡು ಮನೇಲಿದ್ದಾರೆ. ಅಯ್ಯೋ ಈ ವರ್ಷ ಸಾಲ ಆಗೋಯ್ತಲ್ಲಪ್ಪ, ಏನು ಮಾಡೋಣ, ಸಾಲ ಹೆಂಗಪ್ಪ ತೀರ್ಸೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಂಥ ರೈತರಿಗೆ ಒಂದು ರೂಪಾಯಿ ಸಹಾಯ ಮಾಡಲಿಲ್ಲ ಯಾರನ್ನು. ಇಂಥವ್ರಿಗೆಲ್ಲ ಊರೂರು ತುಂಬ ಮೆರವಣಿಗೆ ಮಾಡ್ತಾ ಇದ್ದೀರಾ ನೀವೆಲ್ಲ. ನಿಮಗೆಲ್ಲ ಮನುಷ್ಯತ್ವ ಮಾನವೀಯತೆ ಇದೆಯಾ? ನಾವೆಲ್ಲ ರೈತ ಬೆಳೆದಿರ್ತಕ್ಕಂಥ ಅನ್ನ ತಿಂತಾ ಇದೀವಿ. ಈ ವರ್ಷ ಮಳೆ ಇಲ್ಲ, ಈ ವರ್ಷನೂ ಕೂಡ ಮಳೆ ಬರಲ್ಲ ನೋಡಿ. ಬೇಕಾದ್ರೆ ಏನಾನೇ ದೊಡ್ಡ ಸ್ವಾಮೀಜಿ ಎಲ್ಲ ಹೇಳೋಕ್ಕೆ ಕೆಲ್ಸಕ್ಕೆ ಬರ್ದಾವೆ ಹೇಳ್ತವೆ, ಆದರೆ ಈ ವರ್ಷನೂ ಕೂಡ ನಮ್ಮ ಇವತ್ತು ಮಳೆ ಕಮ್ಮಿ ಇದೆ. ಈ ವರ್ಷನೂ ಕೂಡ ರೈತರ ಬಾಳು ಬಹಳ ಚಿಂತಾಜನಕವಾಗಿದೆ. ನಿಜವಾದ ರೈತರು ಈ ಥರ ಮೆರವಣಿಗೆ ಮಾಡಿಸ್ಕೊಳ್ಳಲ್ಲ, ನಿಜವಾದ ರೈತರು ಈ ಥರ ತಿರುಕೆ ಸೋಕೆ ಮಾಡಲ್ಲ. ಪಾಪ ರೈತ ಏನು ಮಾಡ್ತಾನೆ, ಈ ವರ್ಷ ಮಳೆ ಬರಲಿಲ್ಲ, ಬೆಳೆ ನಾಶನ ಆಗೋಯ್ತು, ಬೆಳೆ ಒಣಗೋಯ್ತು, ಗೊಬ್ಬರ ಸಾಲ ತಂದಿದ್ದೆ, ಬೀಜ ಸಾಲ ತಂದಿದ್ದೆ, ಅದನ್ನ ಹೆಂಗಪ್ಪ ತೀರ್ಸೋಣ, ಏನು ಮಾಡೋಣ ಅಂತ ಹೇಳಿ ತೀರ್ಸೋಕ್ಕಾಗದೆ ಇವತ್ತು ವಿಷ ಕುಡಿದು ಸಾಯ್ತಾನೆ. ಡೊಂಗಿ ರೈತರು ಊರೂರು ತುಂಬ ಮೆರವಣಿಗೆ ಮಾಡಿಸ್ಕೊಂತಾರೆ. ನಿಜವಾದ ರೈತ ವಿಷ ಕುಡಿದು ಸಾಯ್ತಾನೆ. ಇದು ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ರಾಜ್ಯದ ರೈತರ ಪರಿಸ್ಥಿತಿ ಇದು ಹಿಂಗಿದೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ ರೈತರ ಬಗ್ಗೆ, ಯಾರು ಕೂಡ ಯೋಚನೆ ಮಾಡಲ್ಲ ರೈತರ ಬಗ್ಗೆ. ಬರೀ ಡೋಂಗಿ ಭಾಷಣಗಳು, ಬರೀ ಡೋಂಗಿ ಭಾಷಣಗಳು ಹೊರತು, ಮತ್ತೆ ಟಿ ವಿ ಮುಂದೆ ಹೇಳಿಕೆ ಕೊಡ್ತಾರೆ ಹೊರತು, ಭಾಷಣ ಬಿಗಿತಾರೆ ಹೊರತು, ಯಾರು ಕೂಡ ಹಂಡ್ರೆಡ್ ಪರ್ಸೆಂಟು ತಮ್ಮ ಮನಸ್ಫೂರ್ತಿಯಾಗಿ ರೈತರಿಗೆ ಸಪೋರ್ಟ್ ಮಾಡುವುದಿಲ್ಲ. ಇದು ಅರ್ಥ ಮಾಡ್ಕೊಳ್ಳಿ ಇಷ್ಟೇ. ರೈ ದಯವಿಟ್ಟು ರೈತರು ಇಂಥ ಬಿಗ್ ಬಾಸ್ ಕಿತ್ತೋಗಿರೋ ತುಕಾಲಿ ಶೋಗಳನ್ನು ನೋಡಕ್ ಹೋಗ್ಬೇಡಿ, ಅದರಿಂದ ದೂರ ಇರಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಯಾಕಂದ್ರೆ ಇದರಿಂದ ನಿಮಗೇನು ಪ್ರಯೋಜನ ಇಲ್ಲ. ಇದು ಯಾವುದು ನಿಮಗೆ ಮಳೆನೂ ಕೊಡಲ್ಲ, ಬೆಳೆನೂ ಕೊಡಲ್ಲ, ನಿಮಗೆ ಅನ್ನನೂ ಕೊಡಲ್ಲ ಹೊಟ್ಟೆಗೆ. ಅರ್ಥ ಮಾಡ್ಕೊಳ್ಳಿ. ಇಂಥ ಶೋಗಳನ್ನು ಹಳ್ಳಿ ಕಡೆ ಮುಂದಿನ ದಿವಸದಲ್ಲಿ ಹಳ್ಳಿ ಕಡೆ ಯಾರು ನೋಡಕ್ ಹೋಗಬೇಡಿ. ನೀವು ನಿಜವಾಗ್ಲೂ ನಿಮಗೆ ಮಳೆ ಬೇಕು, ಒಳ್ಳೆ ಬೆಳೆ ಬೇಕು, ನಮಗೆ ನಮಗೆ ಮಳೆ ಬಂದ್ರೇ ಇವತ್ತು ನಾವು ಜೀವನ ಮಾಡೋಕ್ಕಾಗೋದು. ಮಳೆ ಬರಲಿಲ್ಲ ಅಂದರೆ ಚಿಂದಿ ಚಿತ್ರಾನ್ನ ಆಗ್ಬಿಡ್ತೀವಿ ರೈತರೆಲ್ಲ. ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಒಳ್ಳೇದಾಗಲಿ, ಬದಲಾವಣೆಯಾಗಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರನ್ನು ಕೂಡ ಈ ಥರ ಮೆರವಣಿಗೆ ಮಾಡಲಿಲ್ಲ. ಇಪ್ಪತ್ತೈದು ಮೂವತ್ತು ಉಗ್ರಗಾಮಿಗಳು ತಂದು ಕೊಟ್ಟರನ್ನು ಕೂಡ ಈ ಥರ ಮೆರವಣಿಗೆ ಮಾಡಲಿಲ್ಲ. ವರ್ಷಾನುಗಟ್ಟಲೆ ತನ್ನ ಕುಟುಂಬವನ್ನು ಬಿಟ್ಟು, ಅಣ್ಣ, ಅಕ್ಕ, ತಮ್ಮ, ಅಪ್ಪ, ಅಮ್ಮ ಎಲ್ಲರನ್ನು ಬಿಟ್ಟು ವರ್ಷಾನುಗಟ್ಟಲೆ ಆ ಗಾಳಿ, ಚಳಿ, ಮಳೆ, ಬಿಸಿಲು ಅನ್ನೋದೇ ಗಡಿ ಕಾಯ್ತಾ ಇರ್ತಾರೆ. ಅಂಥವ್ರನ್ನು ಕೂಡ ಈ ಥರ ಮೆರವಣಿಗೆ ಮಾಡೋದು ನೋಡಲಿಲ್ಲ. ಇದು ಯಾವ್ದೋ ಕಿತ್ತೋಗಿರೋ ತುಕಾಲಿ ಬಿಗ್ ಬಾಸ್ಗೆ ಹೋಗಿ ಬಂದವ್ರನ್ನ ಮೆರವಣಿಗೆ ಮಾಡ್ತಾರೆ, ಸಂದರ್ಶನ ಮಾಡ್ತಾರೆ. ಟಿ ವಿ ಅವರಿಗೆ ಮಾಡೋಕ್ಕೆ ಕೆಮೆ ಇಲ್ಲ, ಮಾಡೋಕ್ಕೆ ಕೆಲಸ ಇಲ್ಲ. ಟಿ ಆರ್ ಪಿ ಬೇಕು, ಟಿ ಆರ್ ಪಿಗಾಗಿ, ಟಿ ಆರ್ ಪಿಗೋಸ್ಕರ, ಕಿತ್ತೋಗಿರೋ ಸುದ್ದಿಗಳನ್ನು ತೋರಿಸೋದಕ್ಕೋಸ್ಕರ ನಾವು ತುಕಾಲಿ ಮಾಧ್ಯಮಗಳಿರುವುದು ಅಂತ ಒಂದು ಹಣೆಪಟ್ಟಿ ಬೋಲ್ಡ್ ಹಾಕೊಂಬಿಡಿ ನೀವೆಲ್ಲರೂ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.